ಔರಾದ ಸದಾಶಿವಗಡ ರಾಜ್ಯ ಹೆದ್ದಾರಿ ರಸ್ತೆ ಚಾಲನೆ. ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಮತ್ತು ಲೋಕೋಪಯೋಗಿ ಇಲಾಖೆಯ ವತಿಯಿಂದ 500 ಲಕ್ಷ ಅನುದಾನದಲ್ಲಿ ಸದಾಶಿವಗೌಡ ರಾಜ್ಯ ಹೆದ್ದಾರಿ ರಸ್ತೆ ಶಾಸಕ ಯಶವಂತರಾಯಗೌಡ ಪಾಟೀಲ್ ಅವರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ನಂತರ ಸಿದ್ದೇಶ್ವರ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪೂಜೆಯನ್ನು ನೆರವೇರಿಸಲಾಯಿತು. ಸಂದರ್ಭದಲ್ಲಿ ಅವರು ಮಾತನಾಡಿದರು. ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಲಿಂಬಾಜಿ ರಾಠೋಡ್, ಇಲಿಯಾಸ ಬೋರಮಾಣಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಾವೀದ್ ಮೊಮಿನ್, ಜಿತ್ತಪ್ಪ ಕಲ್ಯಾಣಿ, ಗುರನಗೌಡ ಪಾಟೀಲ್, ಶ್ರೀಕಾಂತ ಕೊಡಿಗನೂರ್, ಅಪ್ಪು ಹಡಗಲ್, ಶಾಂತು ಸಿರಕಲ್ಲನ, ವಿಜಯಗೌಡ ಪಾಟೀಲ್ ಹಾಗೂ ಜಹಾಂಗೀರ್ ಸೌದ್ಗಾರ್, ಬಿಬಿ ಬಿರಾದಾರ್ ಉಪಸ್ಥಿತರಿದ್ದರು. ವರದಿ ಲಾಲ್ ಸಿಂಗ್ ರಾಠೋಡ್.
ಹಾಂ, ಬನ್ನಿ.
ಸ್ವಲ್ಪ ಮ್ಯಾಗ ನೋಡ್ರಿ ನೋಡ್ರಿ.
ನೋಡಿ, ಸಾಕು ನೋಡಿ.
ಶ್ರೀ ಸಿದ್ದೇಶ್ವರಪ್ಪಾಜಿಯವರ ಭಾವಚಿತ್ರಕ್ಕೆ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಬೇಕು ಅಂತೇಳಿ.
ಜ್ಯೋತಿ ಬೆಳಗಿರಿ ಇಂದು ಶ್ರೀ ಶಿವಯೋಗಿಗೆ. ಓಂ ಕಳಶಮುಖೇ ರುದ್ರಕಂಠೆ ವಿಷ್ಣು ಸಮಾಶ್ರಿತಾಃ ಬ್ರಹ್ಮ ಮಧ್ಯೆ ಮಾತೃ.
ಲೋಕೋಪಯೋಗಿ ಇಲಾಖೆ ಮುಖಾಂತರ ಇವತ್ತು ಎರಡು ಪ್ರಮುಖ ರಸ್ತೆಗಳಿಗೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ ನಾವು. ಇಂಡಿ ನಗರದಿಂದ ಆಲ್ಮೇಲ್, ಅಫ್ಜಲ್ಪುರ್, ಗುಲ್ಬರ್ಗ, ಸಿಂದಗಿ ಹೀಗೆ ವಿವಿಧ ಭಾಗಗಳಿಗೆ ಹೋಗ್ತಕ್ಕಂಥ ಈ ರಸ್ತೆ, ಈ ಭಾಗದಿಂದ ಇಂಡಿ, ಸೋಲಾಪುರ್, ಜಳಕಿ, ಬಿಜಾಪುರ್, ಚಡಚಣ ಅನೇಕ ಗ್ರಾಮಗಳಿಗೆ ಹೋಗ್ತಕ್ಕಂಥ ಈ ರಸ್ತೆಯನ್ನ ಬಹಳ ದಿನದಿಂದ ಈ ಪ್ರಮುಖ ರಸ್ತೆ ಹಾಳಾದದ್ದನ್ನ ನಮ್ಮೆಲ್ಲರಿಗೂ ಸಹಿತ ನೋವಿದೆ. ರಸ್ತೆ ಅಭಿವೃದ್ಧಿ ಆದ್ರ ಬಗ್ಗೆ ನಾವೆಲ್ಲ ಮಾತಾಡ್ತಿರ್ತೀವಿ, ಆದ್ರೆ ಕೆಲವು ರಸ್ತೆಗಳು ಇವತ್ತಿಗೂ ಸಹಿತ ಮೋಟ್ರೇಬಲ್ ಆಗಿಲ್ಲ ಅಂತಕ್ಕಂಥ ಪ್ರಾಮಾಣಿಕ ನೋವು ಸಹಿತ ನಮ್ಮೆಲ್ಲರಲ್ಲಿದೆ. ಅದಕ್ಕೆ ಕಾರಣಗಳು ಅನೇಕ ಇದಾವ. ಎಲ್ಲಕ್ಕಿಂತ ಮುಖ್ಯವಾಗಿ ಚಿಕ್ಕಮಗಳೂರು, ಅಗರ್ಖೇಡ್ ಕ್ರಾಸ್, ಹಿರೇಬೇನೂರ್, ಇಂಗಳಗಿ, ಇಂಡಿ, ರೂಗಿ ಕ್ರಾಸ್ ವರೆಗೆ National Highway Authority of India ಆ ರಸ್ತೆಯನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರದಿಂದ ಕರ್ನಾಟಕ ಒಂದು ಕನೆಕ್ಟಿವಿಟಿ ಆಗ್ತಕ್ಕಂಥ ಅತ್ಯಂತ ಪ್ರಮುಖ ನ್ಯಾಷನಲ್ ಹೈವೇ ರಸ್ತೆ ಅದು. ಅದರ ರಸ್ತೆಗೆ ಮೇಂಟೆನೆನ್ಸ್ ಇಟ್ಕೊಳ್ಳಾರ್ದೇ ಆ ರೋಡ್ ತಗೊಳ್ಳೋದ್ರಿಂದ ಇವತ್ತು 2 ವರ್ಷ ಆಯ್ತು, ಇನ್ನೂ ಒಂದು ವರ್ಷ ನಮ್ಮ ಜನ ಆ ನರಕ ಯಾತನೆಯನ್ನ ಅನುಭವಿಸ್ಬೇಕಾಗ್ತದೆ. ಯಾಕಂತ ಕೇಳಿದ್ರೆ ಅಂದ್ರೆ, ಯೋಜನೆಯನ್ನ ರೂಪಿಸ್ತಕ್ಕಂಥ ಸಂದರ್ಭದಲ್ಲಿ ಅದು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರಗಳಿರಲಿ, ಮೈಂಡ್ ಅಪ್ಲೈ ಮಾಡಿ ಮೇಂಟೆನೆನ್ಸ್ ಗ್ರಾಂಟ್ ಇಟ್ಕೋಬೇಕಾಗ್ತದೆ. ಅದರ ಕಾರಣಾಂತರದಿಂದ ಅನುದಾನ ಅವರು ಒಳಪಡಿಸೋದಾಗ್ಲಿಲ್ಲ. 1000 ಕೋಟಿ ರೂಪಾಯಿಗಿಂತ ಹೆಚ್ಚಿಗೆ ಅನುದಾನ ಆಗ್ತದೆ ಅಂತಕ್ಕಂಥ ತಾಂತ್ರಿಕ ತೊಂದರೆಯಿಂದ ಅದನ್ನು ಅಳವಡಿಸಲಿಲ್ಲ ಅವರು. ಆದ್ರೆ ಇವತ್ತು ಜನರ ಪರದಾಟವನ್ನ ನಾವೆಲ್ಲ ಗಮನಿಸ್ತಾ ಇರ್ತೀವಿ. ಸೊ ಅದಕ್ಕೆ Today's time is most more valuable. ಸಮಯ ಬಹಳ ಮುಖ್ಯವಾಗಿದೆ. ಹಿಂದೊಂದು ದಿನ ಇತ್ತು, ಸಮಯಕ್ಕೆ ಮಹತ್ವ ಇರಲಿಲ್ಲ. ಇವತ್ತು ಆಧುನಿಕ ಈ ಜಗತ್ತಿನಲ್ಲಿ ಪ್ರತಿ ಕ್ಷಣ, ಪ್ರತಿ ಸಮಯ, ಪ್ರತಿ ನಿಮಿಷ, ಪ್ರತಿ ಗಂಟೆ ಅತ್ಯಂತ ಸರಿಯಾಗಿ ಉಪಯೋಗವನ್ನು ತಗೋಬೇಕಾಗ್ತದೆ. ಇಂಥ ಜನಜೀವನದ ಬದುಕಿನಲ್ಲಿ ಕನೆಕ್ಟಿವಿಟಿಗೆ ಬಹಳ ಮಹತ್ವವನ್ನು ಕೊಡಬೇಕಾಗ್ತದೆ ಸರ್ಕಾರಗಳು. ಬಹಳ ಮೂಲಭೂತವಾಗಿ ರಸ್ತೆಯನ್ನ, ನೀರನ್ನ, ವಿದ್ಯುತ್ತನ್ನ, ಆರೋಗ್ಯವನ್ನ ರಕ್ಷಣೆ ಮಾಡಬೇಕಾದದ್ದು ಸರ್ಕಾರಗಳ ಜವಾಬ್ದಾರಿ. ಇವತ್ತು ಕೋವಿಡ್ ದಲ್ಲಿ ನೋಡಿದೀವಿ ನಾವು, ಆರೋಗ್ಯದ ಈ ದೇಶದ ಜನಸಂಖ್ಯೆಗೆ, 140 ಕೋಟಿ ಜನಸಂಖ್ಯೆಗೆ ಯಾವ ಪ್ರಮಾಣದಲ್ಲಿ ಆರೋಗ್ಯವನ್ನು ರಕ್ಷಣೆ ಮಾಡತಕ್ಕಂಥ ಪ್ರಯತ್ನ ಸರ್ಕಾರಗಳು ಮತ್ತು ಅರೆ ಸರ್ಕಾರಗಳ ಸಹಾಯದಿಂದ ಆಗಬೇಕಾಗಿತ್ತು, ಆಗಿಲ್ಲ ಅಂತಕ್ಕಂಥ ಪ್ರಾಮಾಣಿಕ ಸತ್ಯವನ್ನು ಅನುಭವಿಸಿದೀವಿ. ಕೋವಿಡ್ ದಲ್ಲಿ ಅನೇಕ ಜನ ನಮ್ಮವ್ರನ್ನ ನಾವು ಕಳ್ಕೊಂಡಿದೀವಿ. ಅದರ ಸರ್ಕಾರಗಳು ಯಾವುದೇ ಸಮಸ್ಯೆ ಉಲ್ಬಣಗೊಂಡಾಗ ಮಾತ್ರ ನಾವು ಅದಕ್ಕೆ ಹೆಚ್ಚಿಗೆ ಕಾನ್ಸಂಟ್ರೇಷನ್ ಮಾಡ್ತೀವಿ. ಮುಂದೆ ಅದು ಮುಗೀತು ಅಂದ್ರೆ ಅದ್ರ ಬಗ್ಗೆ ಲಕ್ಷ್ಯ ವಹಿಸೋದು ಬಹಳ ಕಡಿಮೆ ಮಾಡ್ತಿರ್ತೀವಿ ನಾವು. ಆದ್ರೆ ಮುಂದಿನ ದಿನಮಾನದಲ್ಲಿ ಸರ್ಕಾರ.